ಏನ್ ಚಳಿ, ಏನ್ ಮಳೆ ನೋಡವ ಚುಪ್ಪಿ, ನಾನು ಹೇಳ್ದೆ ಅದಕ್ಕೆ ಬೇಡ ಅಂದಿದ್ದು. ಬರ್ಬೇಡ ನಮ್ಮ ಜೊತೆ, ಆರಾಮಾಗಿ ಮನೇಲಿ ಬೆಚ್ಚಗಿರು, ಸಂತೆಗೆ ಏನಕ್ಕೆ ನೀನ್ ಬರ್ತೀಯಾ ಅಂತ ನೋಡು. ಹೆಂಗ್ ಮಳೇಲಿ ಸಿಗಾಕಬಿಟ್ಟೆ. ನಡಿ, ಬೇಗ ಮನೆಗೋಗಿ ಮೈಕೈ ಒರೆಸ್ಕೊಂಡು ಬಿಸಿ ಬಿಸಿ ಕಷಾಯ ಕುಡಿಯೋಣ. ಹ್ಞೂ ನಡಿ ಅಜ್ಜಿ, ಹೋಗೋಣ, ಚಳಿ ಆಗ್ತಿದೆ. ಹಬ್ಬ ಹೆಂಗೋ ತಲುಪಿದ್ವಿ. ಹೋಗವ ಚುಪ್ಪಿ, ಬಿಸಿನೀರಲ್ಲಿ ಕೈ ಕಾಲು ತೊಳ್ಕೊಬಾ. ಹ್ಞೂ ಅಜ್ಜಿ, ಹೋಗ್ತೀನಿ. ಆಕ್ಷಿ! ಅಯ್ಯೋ ನೋಡಿಲಿ, ಸೀನ್ ಬೇರೆ ಬರ್ತಿದಾವೆ. ಇರು, ನಿಂಗೆ ಇವಾಗಲೇ ಆ ಬಿಸಿ ಬಿಸಿ ಕಷಾಯ ಮಾಡ್ಕೊಡ್ತೀನಿ. ಕಷಾಯ ಕುಡಿದ ಕೂಡಲೇ ಶೀತ, ಕೆಮ್ಮು, ಜ್ವರ ಎಲ್ಲ ಕಿತ್ಕೊಂಡು ಹಾರೋಗ್ಬಿಡ್ಬೇಕು, ಅಂತ ಸ್ಟ್ರಾಂಗ್ ಕಷಾಯ ಮಾಡ್ಕೊಡ್ತೀನಿ, ಬಾ ಒಳಗಡೆ. ಅಯ್ಯೋ, ನಮ್ಮ ಅಜ್ಜಿ ಯಾಕೆ ಹಿಂಗ್ ಹಿಂಸೆ ಕೊಡುತ್ತೆ? ಮಾರ್ಕೆಟ್ ಇಂದ ನಾವು ಐಸ್ ಕ್ರೀಮ್ ತಂದಿದೀವಿ. ಇವಾಗ ಐಸ್ ಕ್ರೀಮ್ ತಾನೇ ತಿನ್ಬೇಕಾಗಿರೋದು. ಕಷಾಯ, ಖಾರ ಕಷಾಯ ಯಾರು ಕುಡಿತಾರೆ? ನನಗಂತೂ ಖಾರ ಕಷಾಯ ಕುಡಿಯೋದು ಅಂದ್ರೆ ಇಷ್ಟ ಆಗಲ್ಲ. ಆದ್ರೂ ಅಜ್ಜಿ ಬಿಡಲ್ಲ, ಹೆಂಗಾದ್ರೂ ಮಾಡಿ ಕುಡ್ಸೇ ಕುಡ್ಸುತ್ತೆ. ಅಜ್ಜಿ, ಅಜ್ಜಿ, ಐಸ್ ಕ್ರೀಮ್ ತಂದಿದೀಯಾ ಅಜ್ಜಿ ನನ್ಗೋಸ್ಕರ? ಹ್ಞೂ ಕಣ್ ನನ್ ಬಂಗಾರ, ನಿನ್ಗೋಸ್ಕರ ತಂದಿದೀನಿ. ಇರು, ಇವಾಗ್ಲೇ ಹೋಗಿ ತರಕಾರಿನೆಲ್ಲ ಇಟ್ಟು ನಿನ್ಗೋಸ್ಕರ ಐಸ್ ಕ್ರೀಮ್ ತಂದ್ಕೊಡ್ತೀನಿ. <laughs> ಅಜ್ಜಿ, ನನಗೂ ಒಂದ್ ಕೊಡಜ್ಜಿ, ತಿನ್ಬಿಡ್ತೀನಿ, ಆಸೆ ಆಗ್ತಿದೆ. ನಿನಗ ಕಷಾಯ ತಂದ್ಕೊಡ್ತೀನಿ ರವ ಚುಪ್ಪಿ, ಐಸ್ ಕ್ರೀಮ್ ತಿನ್ಬಾರ್ದು. ಅಜ್ಜಿ, ಐಸ್ ಕ್ರೀಮ್ ಬೇಕು ನಂಗೆ, ಕಷಾಯ ಬೇಡ. <laughs> ಅಕ್ಕಂಗೆ ಕಷಾಯ, ನಂಗೆ ಐಸ್ ಕ್ರೀಮು. <laughs> ತಗೊಳವ ನನ್ ಮುದ್ದು ಮಗನೆ, ತಗ, ನಿಂಗೋಸ್ಕರ ಮಾರ್ಕೆಟಿಂದ ಐಸ್ ಕ್ರೀಮ್ ತಂದೀನಿ, ಬಹಳ ರುಚಿಯಾಗಿದೆ ಕಣವ, ತಗ ತಿನ್ನು. ಚುಪ್ಪಿ, ತಗ ಮನೆ, ಕಷಾಯ ಕುಡಿ. ಕಷಾಯ ಕುಡಿದ್ರೆ ಏನ್ ಸೀನು ಕೆಮ್ಮೆಲ್ಲ ಇರುತ್ತಲ್ಲ, ಅದಂತೂ ಓಡೋಗ್ಬಿಡುತ್ತೆ. ನಾಳೆಯಿಂದ ಐಸ್ ಕ್ರೀಮ್ ತಿಂದ್ರಾಯ್ತು. ನಿನ್ ಪಾಲಿನ ಐಸ್ ಕ್ರೀಮ್ನ ಫ್ರಿಜ್ ಅಲ್ಲೇ ಇಟ್ಟಿರ್ತೀನಿ, ನಾಳೆ ತಿನ್ನು ಆಯ್ತಾ? ಅಯ್ಯೋ ಅಜ್ಜಿ, ನನಗೆ ಕಷಾಯ ಕುಡಿಬೇಕು ಅನ್ನಿಸ್ತಿಲ್ಲ. ಇವಾಗ ಕಷಾಯ ಕುಡಿಲಿಲ್ಲ ಅಂದ್ರೆ ನಿನ್ ಪಾಲಿನ ಐಸ್ ಕ್ರೀಮ್ ಎಲ್ಲ ಖಾಲಿ ಮಾಡ್ತೀನಿ. ನಾನು ಒಳಗಡೆ ಹೋಗಿ ಹಿಂಗ್ ಬರೋಷ್ಟ್ರೊಳಗಡೆ ಕಷಾಯ ಖಾಲಿ ಆಗಿರ್ಬೇಕು ಆಯ್ತಾ? ಖಾಲಿ ಮಾಡ್ತೀನಿ ಅಜ್ಜಿ. ಅಯ್ಯೋ, ಏನೇ ಚುಪ್ಪಿ ಇದು? ಲಾವಿಶ್ ಪಾಪು ಪಾರ್ಟಿ ಮಾಡ್ತೀಯಾನೆ, ಐಸ್ ಕ್ರೀಮ್ ತಿಂತೀಯಾನೆ. ಓಹೋ, ಅದ್ರ ಜೊತೆ ಕೋಲ್ಡ್ ಡ್ರಿಂಕ್ಸ್ ಬೇರೆ ಇಟ್ಕೊಂಡ್ ಕೂತಿಯಾನೆ. ಏನ್ ಇವತ್ತು ಇವನ್ ಮಜಾ! ಏಯ್, ಲಾವಿಶ್, ಕೊಡೋ ಇಲ್ಲಿ. ನೀನು ಸಣ್ಣವನು, ಐಸ್ ಕ್ರೀಮ್ ಎಲ್ಲ ತಿನ್ಬಾರ್ದು, ಶೀತ ಆಗುತ್ತೆ. ನಂದು ಐಸ್ ಕ್ರೀಮ್ ಕೊಡು. ಏಯ್, ಸಣ್ಣ ಮಕ್ಳೆಲ್ಲ ಐಸ್ ಕ್ರೀಮ್ ತಿನ್ಬಾರ್ದು, ಸುಮ್ನಿರು. ನಾನ್ ತಿಂತೀನಿ ನೋಡು ಹೆಂಗ್ ತಿನ್ನೋದು ಅಂತ. ನಮ್ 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 ನಮ್. ಐ, ಸಖತ್ತಾಗಿತ್ತು ಕಣ ಲಾವಿಶ್. ಕೋಲ್ಡ್ ಡ್ರಿಂಕ್ಸ್ ಬೇರೆ ಕುಡಿತಿದೀಯಲ್ಲೋ, ಶೀತ ಆಗುತ್ತೆ, ಗಂಟ್ಲಾಳಾಗುತ್ತೆ. ಇದನ್ನು ಹೆಂಗ್ ಕುಡಿದು ತೋರಿಸ್ತೀನಿ ನೋಡ್ತಿರು. ಅಯ್ಯೋ ಛೀ ತೂ. ಲೇ ಚುಪ್ಪಿ, ಹೇಳದಲ್ವೇನೆ, ಇದೇನ್ ಖಾರ ಕಷಾಯ. ನಾನು ಜ್ಯೂಸ್ ಅನ್ಕೊಂಡ್ ಕುಡ್ದು ಬಿಟ್ಟೆ. ಥೂ ಥೂ. ಐಸ್ ಕ್ರೀಮ್ ಏನೋ ಚೆನ್ನಾಗಿತ್ತು, ನಾಲ್ಗೆನೆಲ್ಲ ಹಾಳು ಮಾಡ್ಬಿಡ್ತು ಈ ಕಷಾಯ. ಅಜ್ಜಿ, ಅಜ್ಜಿ, ಗಿರೀಶ ನನ್ನ ಐಸ್ ಕ್ರೀಮ್ ತಿನ್ಬಿಟ್ಟ. ಅಯ್ಯೋ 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 ಗಿರೀಶ, ನಿನ್ಗೇನ್ ಬಂದಿತ್ತೆ? ಒತ್ತು ನೀನು ಹೊಟ್ಟರ್ವತ್ತು ಹೋಗ. ಆ ಎಳೆ ಮಗ್ಗಿನ ಹತ್ರ ಕಿತ್ಕೊಂಡ್ ತಿಂತೀಯಲ್ಲೋ, ನಿನಗ್ ಕೊಡು ಅಂತ ಹೇಳಿದ್ರೆ ನಾನು ಕೊಡ್ತಿರ್ಲಿಲ್ವಾ ನೀನು ಬಾಯಿಗಲಯ್ಯ? ಅದು ಅಜ್ಜಿ, ಅವ್ನ್ ಸಣ್ಣವನು, ಐಸ್ ಕ್ರೀಮ್ ತಿಂದ್ರೆ ಶೀತ ಆಗುತ್ತೆ ಅಂತ ನಾನೇ ತಿನ್ಬಿಟ್ಟೆ ಅಜ್ಜಿ.
ಅಯ್ಯೋ ಗಿರೀಶ, ಬರ್ತಡೇ ದಿನನೂ ಕಂತ್ರಿ ಬುದ್ಧಿ ಮಾಡ್ತೀಯಲ್ಲ ಪಾಪ. ಹುಡ್ಗಿನ್ ಹುಡ್ಗನ್ ಕೈ ಕಿತ್ಕೊಂಡ್ ತಿಂದು ನನ್ನ ಹತ್ರ ಅನ್ಯಾಯವಾಗಿ ಬರ್ತಡೇ ದಿನ ಒದೆ ತಿನ್ಬಿಟ್ಟೆ. ಹೋಗ್ಲಿ ಬಿಡತ್ಲಾಗಿ, ಬೇಜಾರ್ ಮಾಡ್ಕೋಬೇಡ. ಚುಪ್ಪಿ, ಬಾರವ ಇಲ್ಲಿ, ಒಂಚೂರು ದುಡ್ಡು ಇಸ್ಕೊಂಡ್ ನನ್ನ ಹತ್ರ ಇಲ್ಲೇ ಪಕ್ಕದಲ್ಲಿರೋ ಬೇಕ್ರಿಗೆ ಹೋಗ್ಬಿಟ್ಟು ಪಾಪ ನಮ್ ಗಿರೀಶಿಗೋಸ್ಕರ 1 ಕೆಜಿ ಕೇಕ್ ತಗೋಬರವ ಚುಪ್ಪಿ. ಹ್ಞೂ ಅಜ್ಜಿ, ಗಿರೀಶನ್ಗೋಸ್ಕರ ಕೇಕ್ ತರ್ತೀನಿ. ಅಜ್ಜಿ ಅಜ್ಜಿ, ನನ್ಗೆ ಹೆಂಗುವೆ ಕೇಕ್ ತರಿಸ್ತಿದೀಯಲ್ಲ, ನನ್ನ ಫ್ರೆಂಡ್ಸ್ನೆಲ್ಲ ಕರಿತೀನಿ ಅಜ್ಜಿ ಕೇಕ್ ಕಟಿಂಗ್ ಮಾಡಕ್ಕೆ. ಹ್ಞೂ ಕಣವ ಗಿರೀಶ್, ಆಯ್ತು, ನೀನ್ ಹೇಳ್ದಂಗೆ ಇಬ್ರು ಫ್ರೆಂಡ್ಸನ್ ಕರಿ. ಚುಪ್ಪಿ, ನೀನುವೇ ನಿಂದ ಎರಡು ಫ್ರೆಂಡ್ಸನ್ ಕರಿಯವ. ಹಿಂಗೆ ನಾವು ನಾವೇ ಸೇರ್ಕೊಂಡು ಇವತ್ತು ಬರ್ತಡೇ ಮಾಡೋಣ. ಪುಟ್ಟಿ ಮತ್ತೆ ಸಮಂತೋಳಿ ಮಯ್ಯನು ಎಲ್ಲ ಆಚೆ ಹೋಗಿದ್ದಾರೆ. ಆಮೇಲೆ ನಮ್ಮ ತಮಣಿ ಮತ್ತೆ ಪಿಂಕಿನೂ ಪಿಂಕಿ ತವ್ರ ಮನೆಗೆ ಹೋಗಿದ್ದಾರೆ. ಹಂಗಾಗಿ ನಾವು ನಾವೇ ಸೇರ್ಕೊಂಡು ಇವತ್ತು ನಮ್ಮ ಗಿರೀಶನ್ ಬರ್ತಡೇ ಆಚರಿಸೋಣ. ಸರಿ ಅಜ್ಜಿ, ಆಯ್ತು, ಈಗಲೇ ಹೋಗಿ ಬೇಗ ಕೇಕ್ ತರ್ತೀನಿ. ನನ್ನ ಫ್ರೆಂಡ್ ಅಂಜಲಿನೂ ಕೂಡ ಬರ್ತಡೇ ಕರಿತೀನಿ. ಅಂಜಲಿ ಬರ್ತಾಳ? ಸರಿ ಕಣೆ ಚುಪ್ಪಿ, ಹಂಗಾದ್ರೆ ನಾನ್ ಬೇಗ ಚೆನ್ನಾಗಿ ರೆಡಿ ಆಗ್ಬಿಡ್ತೀನಿ. ನನ್ನ ಫ್ರೆಂಡ್ಸ್ ಗಳಿಗೂ ಬರಕ್ ಹೇಳ್ತೀನಿ. ಸರಿ ಆಯ್ತು, ಹಾಗೆ ಮಾಡು. ಈಗಲೇ ಹೋಗಿ ನಾನೊಂದು ದೊಡ್ಡ ಕೇಕ್ ತಗೊಂಡು ಹಾಗೆ ಅಂಜಲಿನ ಬರ್ತಡೇಗೆ ಇನ್ವೈಟ್ ಮಾಡಿ ಬರ್ತೀನಿ. ನಾನ್ ಇವಾಗ ಹೋಗಿ ಒಳ್ಳೆ ಹೀರೋ ಹೀರೋ ತರ ರೆಡಿ ಆಗ್ಬಿಡ್ತೀನಿ. ನನ್ ಬರ್ತಡೇ ಕೇಕ್ ಕಟ್ಟಿಂಗ್. ಅಂಜಲಿ ಕೂಡ ಬರ್ತಾಳೆ. ಇವಾಗ್ಲೇ ಹೋಗಿ ಒಂಚೂರು ಮಹೇಶಂಗೂ ಫೋನ್ ಮಾಡಿ ಹೇಳ್ತೀನಿ, ಬಾರೋ ಮಚ್ಚ ನನ್ ಬರ್ತಡೇಗೆ ಅಂತ. <laughs> ಲಾವಿಶ, ನಿಂಗೊಂದು ಹೊಸಾದು ಐಸ್ ಕ್ರೀಮ್ ಕೊಡ್ತೀನಿ ಕಣವ, ಬಾ ಅಡ್ಗೆ ಮನೆಗೆ ಹೋಗೋಣ. ಅಜ್ಜಿ. ಚುಪ್ಪಿ, ಎಲ್ಲಿಗೆ ಹೋಗ್ತಾ ಇದೀಯೇ? ದೊಡ್ಡ ಕೇಕ್ ತಗೊಂಡಿದೀಯಾ, ಯಾರ್ದು ಬರ್ತಡೇ? ಅಂಜಲಿ, ಇವತ್ತು ಗಿರೀಶನ್ ಬರ್ತಡೇ ಕಣೆ. ನಮ್ಮನೆಗ್ ಬಾರೆ ಕೇಕ್ ಕಟ್ಟಿಂಗಿಗೆ. ಈ ಕೇಕನ್ನೆಲ್ಲ ಚೆನ್ನಾಗಿ ತಿನ್ಬೋದು ನಾವು. ಹೌದಾ, ಸರಿ ಕಣೆ ಚುಪ್ಪಿ, ಆಯ್ತು, ನಾನು ಬೇಗ ಬರ್ತೀನಿ. ಒಂಚೂರು ಅಂಗಡಿಗೆ ಹೋಗಿ ಗಿಫ್ಟ್ ತಗೊಂಡ್ ಬರ್ತೀನಿ, ಆಯ್ತಾ? ಓಕೆ, ನಾನು ಮನೆಗೆ ಹೋಗಿರ್ತೀನಿ, ಬೇಗ ಬಂದ್ಬಿಡು. ಐ, ಎಷ್ಟು ದೊಡ್ಡ ಕೇಕು, ಓಪನ್ ಮಾಡ್ಲಾ? ಇರೋ ಫ್ರೆಂಡ್ಸ್ ಎಲ್ಲ ಬರ್ಲಿ, ಬಂದ್ಮೇಲೆ ಓಪನ್ ಮಾಡು. ಹ್ಯಾಪಿ ಬರ್ಡೇ ಗಿರೀಶ, ತಗೊಳ್ಳೋ ನಿನ್ ಬರ್ಡೇ ಗಿಫ್ಟು. Thanks Anjali. ಏನ್ರು, ನೀವ್ಯಾರು ಫ್ರೆಂಡ್ಸ್ ಬರ್ಡೇಗೆ ಗಿಫ್ಟ್ ತಗೊಬಂದಿಲ್ಲ? <laughs> ಅದು ನಾಳೆ ಯಾವಾಗ್ಲಾದ್ರೂ ಗಿಫ್ಟನ್ನ ನಾವಿಬ್ರು ಕೊಡ್ತೀವಿ ಕಣೆ ಚುಪ್ಪಿ. ಹಾ ಹಾ, ಕೊಡ್ತೀರಾ. ಬರ್ಡೇ ಎಲ್ಲ ಮುಗ್ದಾದ್ಮೇಲೆ ಎಲ್ಲಿ ಕೊಡ್ತೀರಾ? ನಿಮ್ಮಿಬ್ರಿಗೂ ಬರ್ಡೇ ಕೇಕ್ ಕೂಡ ನಾಳೆನೆ ಕೊಡ್ತೀನಿ ಬಿಡಿ, ಗಿಫ್ಟ್ ಕೊಟ್ಟಾದ್ಮೇಲೆ. ನೋಡಿ, ಅಂಜಲಿ ನೋಡ್ಬಿಟ್ಟು ಕಲ್ತ್ಕೊಳ್ಳಿ, ಗಿಫ್ಟ್ ತರಬೇಕು ಅಂತ ಕೈ ಬೀಸ್ಕೊಂಡ್ ಬರೋದಲ್ಲ ಬಿಟ್ಟಿ ಕೇಕ್ ತಿನ್ನಕ್ಕೆ. ಚುಪ್ಪಿ, ಹೋಗ್ಲಿ ಬಿಡವ, ಕೇಕ್ ತಿನ್ನಕ್ಕೆ ಕರೆದಿರೋದು ಮಕ್ಕಳನ್ನ. ಗಿರೀಶ, ಓಪನ್ ಮಾಡು, ಗಿಫ್ಟ್ ಏನಿದೆ ಅಂತ ನೋಡೋಣ. ಇಲ್ಲ, ನಾನು ಆಮೇಲೆ ಓಪನ್ ಮಾಡ್ತೀನಿ. ಸೀಕ್ರೆಟ್ ಏನಿಲ್ಲ ಕಣೆ ಚುಪ್ಪಿ, ಅದ್ರ ಒಳಗಡೆ ವ್ಯಾಲೆಟ್ ಇದೆ ಅಷ್ಟೇ. ಗಿರೀಶನ್ ಜಾಬ್ ಒಳಗಡೆ ವ್ಯಾಲೆಟ್ ಏನು ಇಟ್ಕೊಳ್ಳೋದೇ ಇಲ್ವಲ್ಲ ಅವನು, ಅದಕ್ಕೆ ಅವನಿಗೆ ವ್ಯಾಲೆಟ್ ಅವಶ್ಯಕತೆ ಇರುತ್ತೆ ಅಂತ ನಾನು ವ್ಯಾಲೆಟ್ ತಗೊಬಂದೆ. ಅಯ್ಯೋ ಅಂಜಲಿ, ಗಿರೀಶನ್ಗೆ ವ್ಯಾಲೆಟ್ ಅವಶ್ಯಕತೆ ಇಲ್ಲ ಕಣೆ. ಅವನ ಕೈಯಲ್ಲಿ 1 ರೂಪಾಯಿನೂ ಇರಲ್ಲ. ಪರ್ಸ್ ಕೊಟ್ಟು ಏನ್ ಪ್ರಯೋಜನ? ನೀನೊಬ್ಳು ಪರ್ಸಿಗೆ ದುಡ್ಡು ವೇಸ್ಟ್ ಮಾಡ್ದೆ. ಅದ್ರ ಬದಲು ಆ ದುಡ್ಡನ್ನೇ ಅವನ ಕೈಯಲ್ಲಿ ಕೊಟ್ಟಿದ್ರೆ ಜೇಬ್ ಒಳಗಡೆ ಇಟ್ಕೊಂಡು ಓಡಾಡ್ತಿದ್ದ. ನಯಾ ಪೈಸಾ ದುಡ್ಡಿರಲ್ಲ ಅವನ ಹತ್ರ. <laughs> ಫ್ರೆಂಡ್ಸ್ನೆಲ್ಲ ಬರ್ತಡೇ ಕರ್ದು ನನ್ ಮರ್ಯಾದೆ ಹಾಳ್ ಮಾಡ್ತಿದೀಯೇನೆ? ಬಾಯಿ ಮುಚ್ಕೊಂಡ್ ಸೈಡಲ್ಲಿ ನಿಂತ್ಕೊಂಡ್ರೆ ಸರಿ. ಇವತ್ ನನ್ ಬರ್ತಡೇ, ಸೈಡ್ ಬಾ, ನಾನ್ ಕೇಕ್ ಕಟ್ ಮಾಡ್ಬೇಕು. ಏಯ್ ಚುಪ್ಪಿ, ಕೇಕ್ ತಗೋಬಾ ಅಂತ ಅಜ್ಜಿ ಕಳ್ಸಿದ್ರೆ ಹುಡುಗರಿಗೆ ಮ್ಯಾಚ್ ಆಗೋ ಕೇಕ್ ತರದ್ಬಿಟ್ಟು ಏನೇ ಇದು ಹುಡುಗಿರ್ ತರ ಏನೋ ಎಲ್ಸ ಗೊಂಬೆ ತಂದಿದೀಯಲೇ? ಈ ಡಾಲ್ ಕೇಕ್ ನಾನೇನೇ ಮಾಡ್ಲಿ? ಅಜ್ಜಿ ನೋಡಜ್ಜಿ, ಇಲ್ಲಿ ಗೊಂಬೆ ಕೇಕ್ ತಂದಿದ್ದಾಳೆ ನನ್ಗೋಸ್ಕರ. ಏ ಗಿರೀಶ, ತಿನ್ನೋದು ಹೊಟ್ಟೆಗೆ ಕತ್ತರಿಸ್ಕೊಂಡು ಅದ್ನೇನು ಡಾಲ್ ಆದ್ರೇನು ಏನಾದ್ರೇನು ಕಟ್ ಮಾಡಿ ಎಲ್ಲರಿಗೂ ಹಂಚ್ಕೊಡು. ಇಲ್ಲ, ನಾನಂತೂ ಈ ಡಾಲ್ ಕೇಕ್ ಕಟ್ ಮಾಡಲ್ಲ. ನನ್ಗೋಸ್ಕರ ಸ್ಪೈಡರ್ ಮ್ಯಾನ್ ಕೇಕ್ ತಗೋಬರೆ ಚುಪ್ಪಿ, ಇದನ್ನ ವಾಪಸ್ ಕೊಟ್ಬಿಟ್ಟು. I doll cake ಅಂದ್ರೆ ನಂಗೆ ತುಂಬಾ ಇಷ್ಟ. ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಡಾಲ್ ಕೇಕ್. ನಿಂಗೆ ಇಷ್ಟ ಆಯ್ತಾ ಅಂಜಲಿ? ಚೆನ್ನಾಗಿದೆ ಅಲ್ವಾ ಕೇಕ್? ಸರಿ, ಹಂಗಾದ್ರೆ ನಾನು ಇದನ್ನೇ ಕಟ್ ಮಾಡ್ತೀನಿ. <laughs> ಅಂಜಲಿ ಓಕೆ ಅಂದಿದ್ ಕೂಡಲೇ ಕಟ್ ಮಾಡ್ತೀನಿ ಅನ್ಬಿಟ್ಟ. ಸರಿ ಗಿರೀಶ, ಬೇಗ ಕಟ್ ಮಾಡು. ಕೇಕ್ ನೋಡಿದ್ರೆ ಆಸೆ ಆಗ್ತಿದೆ ತಿನ್ನಕ್ಕೆ. ಬೇಗ ಇವಾಗ್ಲೇ ಕೇಕ್ನ ಚೆನ್ನಾಗಿ ತಿನ್ಬಿಡ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ ಬರ್ಡೇ ಕೇಕ್ ಹೆಂಗಿದೆ ಅಂತ? ಕಾಮಿಡಿ ಪೀಸ್ ತರ ಕಾಣಿಸ್ತಿದೀನಿ ಅಲ್ವಾ? ಈ ಚುಪ್ಪಿ ಹೋಗಿ ಹೋಗಿ ಸ್ಪೈಡರ್ ಮ್ಯಾನ್ ಕಾರ್ ಕೇಕ್ ತರದ್ಬಿಟ್ಟು ಅವಳಿಗೆ ಇಷ್ಟ ಆಗಿರೋ ಈ ಡಾಲ್ ಕೇಕ್ ತಂದಿದ್ದಾಳೆ. <laughs> ಹೋಗ್ಲಿ ಬಿಡಿ, ಅಂಜಲಿಗೆ ಇಷ್ಟ ಆಯ್ತಂತೆ. ಇದನ್ನೇ ಕಟ್ ಮಾಡ್ಬಿಟ್ಟು ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ. ಹಂಗೆ ನನ್ನ ಫ್ರೆಂಡ್ಸ್ ಎಲ್ಲ ಬರ್ಡೇ ಬಂದಿದ್ದಾರೆ, ಎಲ್ಲರೂ ಕೂಡ ಕೇಕ್ ತಿಂತೀವಿ. ನೀವೆಲ್ಲ ಕೂಡ ನನಗೋಸ್ಕರ ಹ್ಯಾಪಿ ಬರ್ಡೇ ಅಂತ ಕಮೆಂಟ್ ಅಲ್ಲಿ ವಿಶ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರ್ಯಾರ ಬರ್ಡೇ ಇದೆ ಅಂತ ಹೇಳಿ. ನಿಮ್ದು ಯಾರ್ಯಾರ ಬರ್ಡೇ ಇರುತ್ತೆ ಅವ್ರಿಗೆಲ್ಲರಿಗೂ ನಾನು ಕಮೆಂಟ್ ಅಲ್ಲಿ ವಿಶ್ ಮಾಡ್ತೀನಿ. Bye friends.